ಆದರೂ ಎಪ್ಪತ್ತೇಳು ಸಾವಿರ ಜನ ಮತದಾರರು ಕಾಂಗ್ರೆಸ್ ಪಾರ್ಟಿಗೆ ಹಾಕಿದ್ದಾರೆ ಅಂದರೆ ನಾನು ಅದನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ಆ ಕಡೆ ಪ್ರತಿಸ್ಪರ್ಧಿಗಳು ಅಪಾರವಾದ ಹಣದ ಹೊಳೆ ಹರಿಸಿದ್ದಾರೆ. ಕರ್ನಾಟಕದ ಚುನಾವಣೆಯಲ್ಲಿ ಎಲ್ಲೂ ಅರಿಯದಷ್ಟು ಹಣ ಚಿಕ್ಕಬಳ್ಳಾಪುರದಲ್ಲಿ ಹಣದ ಹೊಳೆ ಹರಿದಿದೆ ಆ ಕಡೆ ಪ್ರತಿಸ್ಪರ್ಧಿ ಕಡೆಯಿಂದ ಅನ್ನೋದಿದೆ. ಏನೇ ಇರ್ಬೋದು, ಜನಾಭಿಪ್ರಾಯನ ನಾವು ಗೌರವಿಸ್ಬೇಕು. ಆದರೆ ಇಲ್ಲಿ ಜನ ಯಾವುದೇ ಆಸೆ ಆಮಿಷಕ್ಕೆ ಒಳಪಡದೆ ಎಪ್ಪತ್ತೇಳು ಸಾವಿರ ಜನ ಓಟ್ ಹಾಕಿದ್ದಾರೆ ಅಂದರೆ ಹ್ಯಾಟ್ಸ್ ಆಫ್ ಟು ದೆಮ್. ಪರವಾಗಿಲ್ಲ, ಇವೆಲ್ಲ ಪಾಠ ಕಲಿಬೇಕು. ನ್ಯಾಷನಲ್ ಪಾಲಿಟಿಕ್ಸ್ ಒಂಥರ ನಡೆಯುತ್ತೆ, ಸ್ಟೇಟ್ ಪಾಲಿಟಿಕ್ಸ್ ಒಂಥರ ನಡೆಯುತ್ತೆ. ಇದರಿಂದ ನಾವೇನು ಡಿಪ್ರೆಸ್ ಆಗೋದು, ಬೇಜಾರಾಗೋದೇನಿಲ್ಲ. ಇದರಷ್ಟು will bounce back, will hit back like anything. ಮುಂದೆ ಸ್ಥಳೀಯ ಚುನಾವಣೆಗಳಿದೆ, ಅದರಲ್ಲಿ ಏನು ಅಂತ ನಾವು ಪ್ರೂವ್ ಮಾಡ್ಕೊತೀವಿ ಸರ್. ನನ್ನ ಚುನಾವಣೆಯಲ್ಲೂ ಈ ಹೈಪ್ ಬಂದಿರಲಿಲ್ಲ. ಪಾಪ ಬಿ ಜೆ ಪಿಯವರು ತುಂಬ ತಲೆ ಕೆಡಿಸ್ಕೊಂಡು ಹೈಪ್ ಕೊಟ್ಟಿದ್ದಾರೆ. ಅವರು ಅವ್ರ ಪ್ರೀತಿ ನನ್ನ ಮೇಲೆ ಇದೇ ರೀತಿ ಮುಂದುವರಿಲಿ ಅಂತ. ಪುಕ್ಸಟ್ಟೆ ಪಬ್ಲಿಸಿಟಿನ ಕೊಡೋವಾಗ ನಾನು ಯಾಕೆ ಬೇಡ ಅನ್ನಲಿ? ನಾನು ಹೇಳೋದು, ನಾನು ಸವಾಲು ಹಾಕಿದ್ದೆ ನಿಜ, ನಾನು ಈಗಲೂ ಆ ಸವಾಲ ಮೇಲೆ ನಿಂತ್ಕೊತೀನಿ ನಿಜ. ಯಾವಾಗ ಅಕ್ಸೆಪ್ಟ್ ಮಾಡಿದ್ದಿದ್ರೆ, ಅಕ್ಸೆಪ್ಟ್ ಮಾಡದಿದ್ದಾಗ ನಾನೇನು ಮಾಡಲಿ? ಸೊ ನಾನು ಇದಕ್ಕೆಲ್ಲ ನೋಡಿ ಸರ್, ನನ್ನ ಪಾಡಿಗೆ ನಾನು ಇರಬೇಕು, ನನಗೆ ಯಾವುದೂ ತೇಜೋವಧೆ ಆಗಬಾರ್ದು, ಅವಮಾನ ಆಗಬಾರ್ದು ಅಂದರೆ ತೆಪ್ಪಗೆ ನನ್ನ ಪಾಡಿಗೆ ನಾನು ಪಾಠ ಮಾಡ್ಕೊಂಡಿರ್ತಿದ್ದೆ. ರಾಜಕಾರಣಕ್ಕೆ ಬಂದರೆ ತೇಜೋವರ ಇರುತ್ತೆ, ವೈಯಕ್ತಿಕ ತೇಜೋ ಇರುತ್ತೆ ಇರುತ್ತೆ ಬಾಯಿಗೆ ಬಂದಂಗೆ ಬೈತಾರೆ, ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾರೆ, ಇದೆಲ್ಲ ಗೊತ್ತಿತ್ತು. ಇದೆಲ್ಲ ಗೊತ್ತಿದ್ದೇ ನಾನು ರಾಜಕಾರಣಕ್ಕೆ ಬಂದಿದ್ದು. ಹಂಗೆ ಅಂತ ಒಂದಷ್ಟು ನೆಗೆಟಿವ್ ವೀಡಿಯೋಸು, ನೆಗೆಟಿವ್ ಕಾಮೆಂಟ್ ಮಾಡಿದ ತಕ್ಷಣ ಬೇಜಾರು ಬೀಳ್ತೀವ? ಬೇಜಾರು ಬೀಳಲ್ಲ, ಒಂದಷ್ಟು ಏಕಾಗ್ರತೆನೂ ಅವ್ರು ಕೆಡ್ಸಕ್ಕ. ಬಟ್ ನಾನು ಕರೆದು ಬುದ್ಧಿ ಮಾತು ಹೇಳಿದ್ದೀವಿ ಪೊಲೀಸವರು, ಎಫ್ ಐ ಆರ್ ಮಾಡೋ ಅಣ್ಣ ಬಾ ರಾಜಕಂದ್ರ, ಎಫ್ ಐ ಆರ್ ಮಾಡೋ ಅವಶ್ಯ ಇದಿತ್ತು, ಆದರೂ ನಾನು ಮಾಡಿಸ್ಲಿಲ್ಲ. ಬೇಡ, ಆ ಕಲ್ಚರ್ ಬೇಡ. ಹುಡುಗರು ಒಂದು ಎಕ್ಸಾಮ್ಗೆ ಓದ್ತಿರ್ತಾರೆ, ಒಂದು ಇಂಜಿನಿಯರಿಂಗ್ ಓದ್ತಿರ್ತಾರೆ. ಕೆಲವ್ರು ನೋಡಿ ಆ ಬೆದರಿಕೆ ಕಾಲು ಹಾಕಿದ್ದವರು ಪಾಪ ಯಾವ ಅಂಧಾಭಿಮಾನಕ್ಕೂ ಗೊತ್ತಿಲ್ಲ, ಪಾಪ ಇಂಜಿನಿಯರಿಂಗ್ ಓದ್ತಿದ್ರು, ಒಬ್ಬನಾರೋ ಪಿ ಎಸ್ ಐ ಎಕ್ಸಾಮ್ಗೆ ಓದ್ತಿದ್ದ, ಅವ್ರನ್ನೆಲ್ಲ ಕರ್ಕೊಂಬಂದು ನಾನು ಹೇಳಿದೆ, ಯಾವುದೇ ಕಾರಣಕ್ಕೆ ಎಫ್ ಐ ಆರ್ ಮಾಡಬೇಡ್ರಪ್ಪ, ಹುಡುಗ್ರಿಗೆ ತೊಂದರೆ ಆಗೋದು ಬೇಡ. ಚಿಕ್ಕಬಳ್ಳಾಪುರನ ನೆಮ್ಮದಿಯಾಗಿಡೋದು ನನ್ನ ಉದ್ದೇಶ, ನಾನು ನೆಮ್ಮದಿಯಾಗಿಡ್ತೀನಿ. ಅವ್ರು ನಮ್ಮ ಮೇಲೆ ಕಲ್ಲು ಹಾಕಿದ್ರು ಫ್ಲವರ್ ಟ್ರೇಸ್ ಮಾಡಿದ್ದಾರೆ. ನಾಲ್ಕು ಗಂಟೆ ಏಳು ನಿಮಿಷಕ್ಕೆ ಮೈಸೂರಲ್ಲಿ ಅವಿನಾಶ್ ಅನ್ನೋ ಹುಡುಗ, ಒಂದು ಮೂರು ನಾಲ್ಕು ಜನ ಹುಡುಗ ಆ ಫೇಕ್ ರಾಜೀನಾಮೆ ಲೆಟರ್ನ ಮಾಡಿ ಕ್ರಿಯೇಟ್ ಮಾಡಿದ್ದಾರೆ. ಈಗಾಗಲೇ ಸೈಬರ್ ಕ್ರೈಮ್ ಅವ್ರು ಎರಡು ಮೂರು ದಿನದಲ್ಲಿ ಅವ್ರನ್ನೂ ವಶಕ್ಕೆ ಪಡಿತೀವಿ. ವಶಕ್ಕೆ ಪಡೆದು ಅದೇನು ಕಾನೂನು ರೀತಿ ಕ್ರಮ ಇದೆಯೋ ಜರುಗಿಸ್ತಾರೆ ಸರ್. ಟ್ರಾಲ್ ಮಾಡ್ತಕ್ಕಂಥ ಬುದ್ಧಿವಂತರಿಗೆ, ಅಯೋಗ್ಯರಿಗೆ ಒಂದು ಮಾತು ಹೇಳ್ತೀನಿ, ಆ ವಿಡಿಯೋನ ನೆಟ್ಟಿಗೆ ನೋಡೋ ಅಷ್ಟು ಪೇಷನ್ಸ್ ಆದರೂ ಇಟ್ಕೊಳ್ಳಿ. ಒಂದು ಓಟು ಜಾಸ್ತಿ ಬಂದರೆ ನಾನು ರಾಜೀನಾಮೆ ಕೊಡೋಕ್ಕೆ ಸಿದ್ಧ. ಯಾವಾಗ ಸವಾಲನ್ನ ಅವ್ರು ಒಪ್ಕೊಂಡ್ರೆ. ಅವ್ರು ಕ್ವಶನ್ ಪೇಪರೇ ಕೊಡದೆ ನಾನು ಬರೆದಿರೋ ಆನ್ಸರ್ನ ರಾಂಗ್ ಅಂದ್ಬಿಟ್ರೆ ಅಲ್ವಾ? ನಾನು ಹೇಳೋದು ಇಷ್ಟೇ. ಬಟ್ ನನಗೆ ಅರ್ಥ ಆಗ್ತಿಲ್ಲ ಯಾಕೆ ಬಿ ಜೆ ಪಿಯವ್ರ ಪಾಪ ನನ್ನ ರಾಜೀನಾಮೆ ಮೇಲೆ ಇಷ್ಟ ಆಸೆ ಹುಟ್ಟುಬಿಟ್ಟಿದೆ. ಮೋಸ್ಟ್ಲಿ ಅವ್ರು ಅಂದ್ಕೊಂಡ್ರೆ ನಾವು ಇವ್ನು ರಾಜೀನಾಮೆ ಕೊಟ್ಟು ಹೊರಟೋದ್ರೆ ನನ್ನ ಮಗನ ಕಾಟ ತಪ್ಪೋಗುತ್ತೆ ಅಂತ. ಬಿ ಜೆ ಪಿಯವರೇ, ನಿಮ್ಮ ನೆಮ್ಮದಿಗೆ ಅಷ್ಟೆಲ್ಲ ನಾನು ಕಾರಣ ಆಗಲ್ಲ, ತಲೆ ಕೆಡಿಸ್ಕೊಬಿಡಿ. I will be back very soon.